ನಮ್ಮ ಬೆಂಗಳೂರು ಕೊಡವ ಸಮಾಜದ ಪದಾಧಿಕಾರಿಗಳಾದ ಅಧ್ಯಕ್ಷರಾದ ಕರೋಟ್ರ ಪೆಮ್ಮಯ್ಯನವರಿಗೂ, ಉಪಾಧ್ಯಕ್ಷರಾದ ಪಾಂಡಂಡ ಕಮಲಾ ಮುತ್ತಪ್ಪನವರಿಗೂ, ಕಾರ್ಯದರ್ಶಿಯಾದ ಲೆಫ್ಟಿನೆಂಟ್ ಕರ್ನಲ್ ಚಿರಿಯಪಂಡ ವಿವೇಕ್ ಮುತ್ತಣ್ಣನವರಿಗೆ, ಹಾಗೆ ಜಂಟಿ ಕಾರ್ಯದರ್ಶಿಯಾದ ಬೊಪ್ಪಂಡ ಮಹೇಶ್ ತಮ್ಮಯ್ಯನವರಿಗೆ, ಖಜಾಂಚಿಯಾದ ಬಲ್ಯಮೀದೇರ್ರ ಗಣೇಶ್ ಅವರಿಗೆ, ಹಾಗೆ ಜಂಟಿ ಖಜಾಂಚಿಯಾದಂಥ ಪೊನ್ನಚಟ್ಟಿರ ರಮೇಶ್ ಗಣಪತಿರವರಿಗೆ ನಾವು ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಎಲ್ಲರೂ ದಯವಿಚ್ಚಿತ ಕೈಕಟ್ಟರ ಒತ್ತಾಸೆ ಕೊಡ್ಕೊಂಡು
ಅಯ್ಯೋ ಕಚ್ಚುಡು ಇರು ಕಟ್ಟವಾ.
ಎಲ್ಲಡ ಕೈಕಟ್ಟರ ಒತ್ತಾಸೆಯರಿಗೂ ದಯವಿಚ್ಚಿತ ಲಿಪ್ಪುಕೊಡೋಕಾದ 7 ಎಕರೆ ಜಾಗತನ ಕೇವಲ 3,07,10,000 ರೂಪಾಯಿ ಆಯ್ತು ಮಂಜೂರು ಮಾಡಿದಂತೆ.
ನಂಗಕೋರು ಕಾಯಂ ಕಾರ್ಯಕ್ರಮ ಸರ್ವ ರೀತಿಯಲ್ಲಿಯೂ ಮಂಗಳಕರವಾಗಿ ಸಾಗಲಿ ಎಂಬ ಸದಾಶಯದೊಂದಿಗೆ ಗಣಪತಿ ಸ್ತುತಿಯನ್ನು ಧ್ವನಿಸಿದ ಗಾಯಕಿ ಬೊಟ್ಟೋಳಂಡ ಆಶಿತಾ ಬೋಪಣ್ಣರವರಿಗೆ ಧನ್ಯವಾದಗಳು.
ಪೆರ್ತ ಚಾಯೋಡೆ ದೇವಳ ತುದುಚಿತ ಪಾಡನ ಬೊಟ್ಟೋಂಡ ಆಶಿತಾ ಬೋಪಣ್ಣನ ಇಂಕ್ ನಂಗ ನಲ್ಲಾಮೆನ ಬಯಂದವ. ಈಗ ಬೆಂಗಳೂರು ಕೊಡವ ಸಮಾಜದ ಗೌರವ ಕಾರ್ಯದರ್ಶಿಯಾನಂತ ಲೆಫ್ಟಿನೆಂಟ್ ಕರ್ನಲ್ ಚಿರಿಯಪಂಡ ವಿವೇಕ್ ಮುತ್ತಣ್ಣರವರು ಈ ಸಭೆಯನ್ನು ಸ್ವಾಗತಿಸಬೇಕೆಂದು ಕೇಳಿಕೊಳ್ತಾ ಇದ್ದೇನೆ.